ಅಟ್ಯಾಕ್!
ಯಾರ ನೀನು? ದುಡ್ಡು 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 ಎತ್ಕೊಂಡು ಹೋಗ್ತಿದ್ದಾರೆ, ಯಾರಾದ್ರೂ ಹಿಡ್ಕೊಳ್ಳಿ ನಮ್ ದುಡ್ಡು. ಅಣ್ಣ ಪೆಟ್ರೋಲ್ ದುಡ್ಡು.
ನಮ್ಮ ಹತ್ರನೇ ದುಡ್ಡು ಕೇಳ್ತೀಯ?
Come on!
ಏನಣ್ಣ?
ಏನ ಕರಿಯಾ, ವ್ಯಾಪಾರ ಹೇಗ್ ನಡೀತಾ ಇದೆ?
ಕಣ್ಣ ಚೆನ್ನಾಗ್ ಆಗ್ತಾ ಇದೆ ಕಣ್ಣ. ಆ ಕೊಂಪೆಲ್ ಇದ್ಕೊಂಡು ವ್ಯಾಪಾರ ಆಯ್ತಿರ್ಲ, ಏನೇ ಅಂಗಡಿ ಮುಂದೆ ತಂದಿಸಕ್ಕೆ ವ್ಯಾಪಾರ ಚೆನ್ನಾಗ್ ಆಗ್ತಾ ಇದೆ ಕಣ್ಣ.
ಬರ್ಲಾ?
ಸರಿ ಕಣ್ಣ.
ಓಕೆ.
ಆ ಕಡೆ ಹೋಗ.
ತಗೊಳ್ಳಿ ಅಣ್ಣ.
ತೆಗ್ಯ. ಏನ ತೆಗ್ಯ ಕಾಸು.
ಅಣ್ಣ ಕೊಡ್ತೀನಿ ಅಣ್ಣ. ಅಣ್ಣ ತಗೊಳ್ಳೋಣ
ಏನ್ ಇಷ್ಟೇನಾ? ತೆಗ್ಯ ಸರಿಯಾ ಕಾಸಲ್ಲ ನನ್ ಮಗನ ಹಾಕ್ತೀನಿ ನೋಡು.
ಅಣ್ಣ. ಬೆಳಗ್ಗೆನ ವ್ಯಾಪಾರ ಆಗಿಲ್ಲ ಕಣ ಅಣ್ಣ. ಅಣ್ಣ ಹೊಡಿಬೇಡ ಅಣ್ಣ. ಅಣ್ಣ ಅಣ್ಣ ಕೊಡ್ತೀನಿ ಅಣ್ಣ, ಕೊಡ್ತೀನಿ ಅಣ್ಣ. ತಪ್ಪಾಯ್ತು ಅಣ್ಣ, ಹೊಡಿಬೇಡ ಕಣ ಅಣ್ಣ.
ನಾಟಕ ಮಾಡ್ತೀಯ ನೀನು. ಕೊಡ.
ತಪ್ಪಾಯ್ತು ಅಣ್ಣ. ಅಣ್ಣ ಹೊಡಿಬೇಡ ಅಣ್ಣ.
ಆ ಕಡೆ ಹೋಗ. ಎಷ್ಟಿದ್ಯಾ? ಎತ್ತ ದುಡ್ಡು
ಏನ್ ಮುಖ ನೋಡ್ತೀಯ?
ಕೊಡ. ಏನ್ 50? ಹಾಕ್.
Thank you.
It's okay.
ಬರ್ತೀನಿ.
I figure shopping ಹೋಗಿದ್ಯಾ?
ಆಲ್ರೆಡಿ ಒಂದ್ ವಿಕೆಟ್ ಡೌನಾ?
ಏಯ್, ಡಬ್ಬ ನೋಡಿದ್ರೆ ಗೊತ್ತಾಗಲ್ವೇನೋ? ಇದೇನ್ ಗುರು ಸೆಂಟಿಮೆಂಟಲ್ ಹೊಡಿತಾವಳೆ?
ಓ, ಒಳ್ಳೆ ಗಜ್ಜಿ ತರ ಪೋಸ್ ಕೊಡ್ತಾ ಇದ್ಯಾ? ನಿನ್ನಂತ ಮಿಟಿಕ್ಲಾಡಿನ ಎಷ್ಟ್ ಜನ ನಾನ್ ನೋಡಿಲ್ಲ. ಅಂಕಲ್ ಆಫೀಸ್ನಲ್ಲಿ, ಆಂಟಿ ಹೌದು.
ಟಾಕೀಸ್ನಲ್ಲಿ.
ಪ್ಲೀಸ್ ಪುಟ್ಟ, ಪ್ಲೀಸ್ ಅಮ್ಮ, ನೀನ್ ನನ್ ಮುದ್ದು ಪುಟ್ಟ ಅಲ್ವಾ? ನೀನೇನ್ ಸ್ಪೆಷಲ್ ಆರ್ಡಿನರಿನೋ ಅಂತ ನಾವು ನೋಡೋದ್ ಬೇಡ್ವಾ? ಬಿಚ್ಚಮ್ಮ. ಓ ಭಯನಾ? ತೋರ್ಸಲ್ವಂತೆ. ಸರಿ ಬಿಡು, ನಾವೇ ನೋಡ್ಕೋತೀವಿ.
ಏಯ್ ಏಯ್ ಏಯ್, ಬಿಡ್ರೆ ಹೆಣ್ಮಗಳನ್ನ. ನಿಮ್ಗೆ ಹೇಳೋರ್ ಕೇಳೋರ್ ಯಾರೂ ಇಲ್ವಾ? ಬರ್ತಾ ಬರ್ತಾ ನಿಮ್ ಹಾವಳಿ ಜಾಸ್ತಿ ಆಗೋಯ್ತು. ಹೆಣ್ಮಕ್ಳು ಬೀದಿಲಿ ಓಡಾಡೋದೇ ಕಷ್ಟ ಆಗಿ ಹೋಗಿದೆ. ನಿಮ್ಮಿಂದ ಮಾನವಂತರು ಬದುಕೋ ಹಾಗೆ ಇಲ್ಲ. ನಿಮ್ ದಾಂದ್ಲೆ ನಿಲ್ಸಿ ಜನ ನೆಮ್ಮದಿಯಿಂದ ಬದುಕೋ ಹಾಗೆ ಬಿಡ್ರಪ್ಪ.
ಓಯ್ ಮುದ್ಯಾ, ಬಿಟ್ಟ ಅಂದ್ರೆ ಯಾವ್ದಾದ್ರು ದೇವಸ್ಥಾನದಲ್ಲಿ ಕಣ್ಣು ಮುಚ್ಕೊಂಡು ಜಪ ತಪ ಮಾಡೋದ್ ಬಿಟ್ಟು ಅಳ್ಳಾಡ್ಸ್ಕೊಂಡು ಬೀದಿಗೆ ಹಾಕಯ್ಯ ಬರ್ತ್ಯಾ? ಏಯ್ ಮಿಟುಕ್ಲಾಡಿ, ಇವತ್ ನಿನ್ ಅದೃಷ್ಟ ಚೆನ್ನಾಗಿದೆ. ಈ ಮುದಿಯ ಬಂದು ನಮ್ ಮೂಡೆಲ್ಲ ಅಪ್ಸೆಟ್ ಮಾಡಿದಾನೆ, ನೋಡ್ಕೋತೀನಿ. Follow me.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ್ರಿ, ತುಂಬಾ thanks.
ನನ್ನ ಕರ್ತವ್ಯ ನಾನು ಮಾಡಿದೆ, ನೀನು ಹೋಗಮ್ಮ.
Thank you sir.
ಅಯ್ಯೋ ದೇವ್ರೆ, ಎಂಥ ಕೆಟ್ಟ ಕಾಲ ಬಂತಪ್ಪ. ಇಂಥ ರಾಕ್ಷಸರನ್ನ ಮೃಗಗಳನ್ನ ಮನುಷ್ಯರಾಗಿ ಹುಟ್ಟಿಸಿ ಜನಗಳನ್ನ ಅದ್ಯಾಕೆ ಕಾಡ್ತಾ ಇದೀಯ ನೀನು? ಮನುಷ್ಯತ್ವಕ್ಕೆ ಮಸಿ ಬೆಳೆದು ಮಾನವೀಯತೆಯನ್ನು ಕೊಲ್ತಾ ಇದ್ದಾರೆ. ಗಾಂಧಿ ಹುಟ್ಟಿದ ಈ ದೇಶದಲ್ಲಿ ಅನ್ಯಾಯ, ಅಕ್ರಮ, ಅತ್ಯಾಚಾರಗಳು ನಡೀತಾ ಇದೆಯಲ್ಲ, ಇದನ್ನ ಹೇಳೋರು ಕೇಳೋರು ತಡೆಯೋರು ಯಾರು ಇಲ್ವೇ? ಒಬ್ರು ಬೇಡವೇ?
doddanna, ನಾಯಕರು ಬಂದ್ರು. ಪ್ರೇಮಕ, ನಾಯಕರು ಬಂದ್ರು.
ನಮಸ್ಕಾರ.
ನಮಸ್ಕಾರ doddanna. ಇದೇನಿದು?
ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ,
ಪ್ರೇಮಕ, ನಾಯಕರು ಬಂದ್ರು. ಅಜಯ್, ನಾಯಕರು ಬಂದ್ರು, ನಾಯಕರು ಬಂದ್ರು.
ಹೌದಾ? ಏನು ನಾಯಕರು ಬಂದಿದಾರಂತೆ. ಬಂದ್ರಮ್ಮ.
ಹೇ ಶರಣ,
ನಮಸ್ಕಾರ. ನಮಸ್ಕಾರ ನಾಯಕ್ರೆ.
ನಮಸ್ಕಾರ ಕಣಮ್ಮ, ಚೆನ್ನಾಗಿದ್ದೀರಲ್ಲ?
ನಮಸ್ಕಾರ ಬುದ್ಧಿ. ನಿಮ್ ದಯದಿಂದ ಎಲ್ಲರೂ ಚೆನ್ನಾಗಿದ್ದೀವಿ.
ಒಳಗಡೆ ದಯಮಾಡಿಸಿ ಬನ್ನಿ, ಎಲ್ಲ ದಾರಿ ಬಿಡಿ.
ತುಂಬಾ ದಿವಸದಿಂದ ಈ ಮನೆಗೆ ಬನ್ನಿ ಬನ್ನಿ ಅಂತ ಕರಿತಾ ಇದ್ರಲ್ಲ, ಇಲ್ಲೇ ಇರುವಂತ ಸಮಯ ಬಂದ್ಬಿಟ್ಟಿದೆ. doddanna, ನಿಮ್ಮೆಲ್ಲರೂ ಒಂದಿಗೆ ನಾನು ಒಬ್ನಾಗ್ ಬಾಳೋಣ ಅಂತ ನಿರ್ಧಾರ ಮಾಡಿ ಬಂದ್ಬಿಟ್ಟಿದ್ದೀನಿ.
ಅಯ್ಯಯ್ಯೋ, ಅದು ನಮ್ಮ ಸೌಭಾಗ್ಯ ನಾಯಕರೇ. ಈ ಮನೆ, ನಾವು ಮಾಡ್ತಾ ಇರೋ ವ್ಯಾಪಾರ ಎಲ್ಲ ನೀವು ಕೊಟ್ಟು ಭಿಕ್ಷೆ. ಇನ್ಮೇಲಿಂದ ನಿಮ್ಮ ಮಾರ್ಗದರ್ಶನದಲ್ಲೇ ನಾವೆಲ್ಲ ಮುಂದುವರಿತೀವಿ. ಹಿಂದಾಗಿದ್ದನ್ನೆಲ್ಲ ಮರ್ತ್ಬಿಡಿ. ನಿಮ್ಮ ಮನಸ್ಸಿನ ನೆಮ್ಮದಿಗೋಸ್ಕರ ಒಂದು ಒಳ್ಳೆ ಹೋಮ ಮಾಡ್ಸೋಣ, ಏನಂತೀರಾ?
ಆಯ್ತು.
ಓಂ ಗಂಗಣಪತಯೇ ಸ್ವಾಹ. ಓಂ ಗಂಗಣಪತಯೇ ಸ್ವಾಹ.
ಸ್ವಾಹ ಸ್ವಾಹ
ಓಂ ಗಂಗಣಪತಯೇ ಸ್ವಾಹ.
ಸ್ವಾಹ
ಓಂ ಗಂಗಣಪತಯೇ ಸ್ವಾಹ.
ಸ್ವಾಹ.
ಓಂ ಗಂಗಣಪತಯೇ ಸ್ವಾಹ. ಓಂ ಏಕಂ ದ್ವೇ ತ್ರೀಣಿ ಚತ್ವಾರಿ ಸ್ವಾಹ.
ಓಂ ಏಕಂ ದ್ವೈ ತ್ರೀಣಿ ಚತ್ವಾರಿ ಸ್ವಾಹ.
ಮಹಾಗಣಪತಯ ಇದಂ ನಮಃ. ಕೇಶವಾಯ ಸ್ವಾಹ. ಓಂ ಭೂಃ ಓಂ ಭುವಃ ಓಂ ಸುವಃ ಓಮಹಃ ಓಂ ಜನಃ ಓಂ ಪೂರ್ಣಾಹುತಿಮುತ್ತಮಾಂಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ.
ಓಂ ಪೂರ್ಣಾಹುತೇ ಸ್ವಾಹ.
ಶರಣ, ಬಾಣ್ಲಿ ತೆಗೆದು ಒಲೆ ಮೇಲೆ ಇಡು, ಆರ್ತಿ ಅಲ್ಲಿಟ್ಟು ಮುಂದಿನ ಕೆಲಸ ನೋಡಮ್ಮ. ಹೋಗ್ರಮ್ಮ, ಎಲ್ಲ ಕೆಲಸ ನೋಡೋಗಿ. ಹಾ ಹಾ, ಅದು ತೆಗೆದ ಮೇಲೆ ಇಟ್ಕೋ.
ಎಣ್ಣೆ ನೋಡ್ಕೊಂಡು ಹಾಕಪ್ಪ, ಜಾಸ್ತಿ ಸೇರಿಸ್ಬೇಡ,
ಏಯ್, ಆ ನೀರಿನ ಬಗ್ಗೆ ತಗೊಂಡೋಗಿ ಅಲ್ಲಿಡೋ. ಹಾ
ಉರಿ ಜಾಸ್ತಿ ಆಗಿದೆ.
ನೋಡಯ್ಯ, ಅದಕ್ಕೆ ಉಪ್ಪು ಸರಿಯಾಗಿ ಹಾಕು. ಸುಮಾ, ಆಲೂಗಡ್ಡೆ ಚಿಪ್ಸ್ನ ನೀಟಾಗಿ ಮಾಡ್ಬೇಕು, ಗೊತ್ತಾಯ್ತಾ?
ಅಲ್ಲಿ ಬಿಡಿ ಅದು. ಸರಮ ತಗೊಂಬರ ಕಡೆ.
ಲೇ ಶರಣ, ಆ ಭೋಗಪ್ಪನ ಅಂಗಡಿಗೆ ಬೋಟಿ ಹಾಕ್ ಬಂದೇನೋ?
ಹಾ, ಅಯ್ಯೋ ಮರ್ತೆ ಬಿಟ್ಟು.
ನನ್ನ ಕರ್ಮ, ಕೆಲಸ ನೋಡು, ನಾನು ಮಾಡ್ತೀನಿ.
ಮುಪ್ಪಿನ ಕಾಲದಲ್ಲಿ ಮಕ್ಕಳಾಗ್ತಾರೆ ಅಂತ ಮಕ್ಕಳಿಗೆ ಜನ್ಮ ಕೊಟ್ಟ ದಡ್ಡಿ ನಾನು. ಸಾಯೋ ಕಾಲದಲ್ಲಿ ಇಂಥ ನಾಯಕರು ನಮ್ಗೆ ಆಶ್ರಯ ಕೊಡ್ತಾರೆ ಅಂತ ಮೊದ್ಲೇ ಗೊತ್ತಿದ್ದಿದ್ರೆ ಹೆತ್ತ ಕರುಳನ್ನೇ ಕತ್ತರಿಸು ಅಂತ ಕೆಟ್ಟ ಮಕ್ಕಳಿಗೆ ನನ್ ಜನ್ಮನೇ ಕೊಡ್ತಿರ್ಲಿಲ್ಲ.
ಹೆತ್ತ ತಂದೆ ತಾಯಿ ನನ್ನ ಕೈನ ನಮ್ಮಣ್ಣನ ಕೈಯಲ್ಲಿಟ್ಟು ಕಣ್ಮುಚ್ಕೊಂಡ್ರು. ಅಣ್ಣ ಅಂತ ಕರ್ಸ್ಕೊಳ್ಳೋ ಆ ಹೆಂಡತಿ ಗುಲಾಮನ್ ತಂಗಿಯಾಗಿರೋದ್ಕಿಂತ ಸಾಯೋದೇ ವಾಸಿ ಅಂತ ತಿಳಿದಿದ್ದು ನನಗೆ ನಾಯಕರಂತ ಅಣ್ಣ ಸಿಗ್ತಾರೆ ಅಂತ ನಾನು ಕನ್ಸ್ ಮನ್ಸ್ನಲ್ಲೂ ಭಾವಿಸಿರ್ಲಿಲ್ಲ.
ಮಗ ಸೊಸೆ ಸೇರಿ ನನ್ನ TB patient ಅಂತ ಹೇಳಿ ನನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ರು. ನಾಯಕರು ನನ್ನ ಆಸ್ಪತ್ರೆಗೆ ಸೇರಿಸಿ ನನ್ನ ರೋಗ ಎಲ್ಲ ವಾಸಿ ಮಾಡಿಸಿ ಇಲ್ಲಿ ನನಗೆ ಆಶ್ರಯ ಕೊಟ್ರು.
ನಮಸ್ಕಾರ.
ನಮಸ್ಕಾರ, ಬನ್ನಿ ನಾಯಕರೇ. ನೀವ್ ಯಾಕೆ ಬರೋಕ್ ಹೋದ್ರಿ ನಾಯಕರೇ? ಹೇಳಿ ಕಳಿಸಿದ್ರೆ ನಾನೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಿದ್ದೆ.
ಅಯ್ಯೋ, ನಮಗೆ ದುಡ್ಡು ಕೊಡೋ ದಣಿ, ಊಟ ಹಾಕೋ ಅನ್ನದಾತರು ನೀವು. ನಿಮ್ಮನ್ನ ಮನೆ ಮುಂದೆ ಬರಮಾಡ್ಕೊಳ್ಳೋದು ಒಂದೇ, ಹಾಲು ಉಣಿಸಿದ ತಾಯಿನ ಹೊಸಲಾಚೆ ದಬ್ಬೋದು ಒಂದೇ.
ದೊಡ್ಡ ಮಾತು.
ದೊಡ್ಡೋರ್ ಮಾತು, ನಾವದನ್ನ ಪಾಲಿಸ್ತಾ ಇದ್ದೀವಷ್ಟೇ. ಮನೆಯಿಂದ ಸರಬರಾಜಾಗ್ತಾ ಇರೋ ವಸ್ತುಗಳೆಲ್ಲ ಹೇಗಿವೆ?
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಜನ ಮೆಚ್ಚಿ ಮಾತಾಡ್ತಿದ್ದಾರೆ. ಹಾಗೆ ಮಾರ್ಕೆಟ್ ಅಲ್ಲಿ ಕೂಡ ಡಿಮ್ಯಾಂಡ್ ತುಂಬಾ ಇದೆ.
ನಿಮ್ಮ ಅಭಿಪ್ರಾಯ ತಿಳ್ಕೋಬೇಕು ಅಂತಲೇ ನಾನೇ ಬಂದಿದ್ದು.
ನಿಮ್ ವಿಶ್ವಾಸನ ನಾನು ಯಾವತ್ತೂ ಮರೆಯೋದಿಲ್ಲ.
ವಿಶ್ವಾಸ ಅನ್ನೋ ಮರ ಬೇರೂರ್ ಬೇಕಾದ್ರೆ ಹಣ ಅನ್ನೋ ನೀರನ್ನು ಹಾಕ್ತಾ ಇರ್ಬೇಕು. ಒಂದ್ ನಿಮಿಷ ಇರಿ, ತಗೊಳ್ಳಿ.
ನಿಮ್ಮ ವಿಶ್ವಾಸ ಹೀಗೆ ಇರಲಿ, ಬರ್ತೀನಿ.
ನಮಸ್ಕಾರ.
ನಾವೇನ್ ಬರ್ತೀವಿ.
ಏನಪ್ಪ ಇದು?
ನಾನು ಈ ಮನೆ ಕಾಲಿಟ್ಟಾಗಿಂದ ನಿಮ್ಮೆಲ್ರಿಗೂ ಏನಾದರೂ ಕೊಡಬೇಕು ಅಂದ್ಕೊಂಡಿದ್ದೆ, ಆದರೆ ಕೆಲಸದ ಒತ್ತಡದಲ್ಲಿ ಕೊಡಕ್ಕಾಗಲಿಲ್ಲ. ಇವತ್ತು ಅದಕ್ಕೆ ಕಾಲ ಕೊಡ್ ಬಂದಿದೆ.
ನಾಯಕ್ರೆ, ನೀವೇನಾದ್ರೂ ಕೊಟ್ರೇನೆ ನಿಮ್ಗೆ ಈ ಮನೇಲಿ ಪ್ರೀತಿ ವಿಶ್ವಾಸ ಸಿಗುತ್ತೆ ಅನ್ಕೊಂಡಿದ್ದೀರಾ?
ಅಯ್ಯೋ, ಹಾಗೇನಿಲ್ಲಮ್ಮ.
ನಾಯಕರೇ, ನಿಮ್ ಮುಖ ನೋಡಿದ್ರೆ ಸಾಕು, ವಯಸ್ಸು ಕಡಿಮೆ ಆಗುತ್ತೆ, ಆಯಸ್ಸು ಜಾಸ್ತಿ ಆಗುತ್ತೆ ಅಂತ ತಿಳಿದ್ರು ಮುದಿ ಜೀವಿ ನಾನು.
ನಮಗೆ ಬೇಕಾಗಿರೋದು ಬಟ್ಟೆ ಬರೆಯಲ್ಲ ನಾಯಕರೇ, ನಿಮ್ ಪ್ರೀತಿ.
ಅಣ್ಣ ತಮ್ಮ ಬಂಧು ಬಳಗ ಸ್ಥಾನದಲ್ಲಿ ನಿಂತು ಕಾಪಾಡ್ತಾ ಇರೋ ಈ ನಿಮ್ಮ ಬಾಂಧವ್ಯ.
ದೇವ್ರು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲದೆ ಹೋದ್ರು ನಾನಿಲ್ಲಿದ್ದೀನಿ ಅಂತ ಆಶ್ರಯ ಕೊಟ್ಟು ಕಾಪಾಡ್ತಿರೋ ಈ ನಿಮ್ ವಿಶಾಲವಾದ ಹೃದಯ.
ಜನ್ಮ ಅನ್ನೋದು ಮುಂದೊಂದಿದ್ರೆ ನಿಮ್ ಮಗಳಾಗುಟ್ಟಿ ನಿಮ್ ಋಣಾನ್ ತೀರಿಸ್ತೀನಿ ನಾಯಕರೇ.
ಹಾಗೆ ಬೇಡಿ ತಾಯಿ, ಬಿಡ್ತು. ನಾನು ನಿಮ್ಮ ಮಗ ಇದ್ದಾಗ. ಯಾಕೆ ಅಳ್ತಾ ಇದೀಯ ಪ್ರೇಮ?
ದೀನ ದಲಿತರಿಗೆ ಬಂಧುವಾಗಿ, ದಿಕ್ಕಿಲ್ದವ್ರಿಗೆ ಅಣ್ಣನಾಗಿ, ತಬ್ಬಲಿಗಳಿಗೆ ಬಂಧುವಾಗಿ, ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಎಲ್ಲರನ್ನೂ ಕಾಪಾಡ್ತಿರೋ ನಿಮ್ಮಂಥ ಉದಾರ ಮನಸ್ಸಿರೋರ್ನ ಪಡೆದಿರೋದಕ್ಕೆ ನಾವೆಷ್ಟು ಪುಣ್ಯ ಮಾಡಿದ್ದೀವಿ.